ನಮಗೆ ಆರೋಗ್ಯಕ್ಕೂ ಒಂಥರ ಆರ್ಗ್ಯಾನಿಕ್ ಫುಡ್ ಥರ ಇರುತ್ತೆ, ಮನೆ ಊಟದ ಥರ ಇರುತ್ತೆ, ತುಂಬ ಚೆನ್ನಾಗಿದೆ.
ಹ್ಞೂ ತಾವೇನು ಮಾಡ್ತಾ ಇದ್ದೀರಾ ಸರ್ ಆ್ಯಕ್ಚುಲಿ?
ನಾನು ಮೆಡಿಕಲ್ ಫೀಲ್ಡಲ್ಲಿರೋದು, ಟೀಚಿಂಗಲ್ಲಿ.
ಮೆಡಿಕಲ್. ಓಕೆ.
ಇಷ್ಟ ಅಂದರೆ ಬರೀ ಊಟ ಅಂತಲ್ಲ, ಇಲ್ಲಿ ಇವರು ಕೈ ದೊಡ್ಡದು, ಕೈ ದೊಡ್ಡದು ಅಂದರೆ ಎಲ್ಲ ಅನ್ಲಿಮಿಟೆಡ್, ತುಂಬ ಚೆನ್ನಾಗಿ ಬಡಿಸ್ತಾರೆ.
ಹಾಂ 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 ಓಕೆ.
ಇಲ್ಲಿ ಉಲ್ಲಾಳ್ ಮೇನ್ ರೋಡಲ್ಲಿ ಯಾವ ಹೋಟ್ಲಲ್ಲೂ ಇವ್ರ ಥರ ಊಟ ಯಾರು ಕೊಡಲ್ಲ. ಸೊ ಇಲ್ಲಿ ಬಡವರು ಬರ್ತಾರೆ, ಶ್ರೀಮಂತರು ಬರ್ತಾರೆ, ಅಫಿಷಿಯಲ್ಸ್ ಬರ್ತಾರೆ, ಕಾರ್ಗಳು ನಿಲ್ಲಿಸಿ ಇಲ್ಲೆಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ. ನಾವು ಹೆಚ್ಚು ಕಮ್ಮಿ ಸುಮಾರು ಒಂದು ಎರಡೂವರೆ ವರ್ಷದಿಂದ ಇಲ್ಲಿ ಊಟ ಮಾಡ್ತಾ ಇದೀವಿ. ಹೊಟ್ಟೆ ಒಂಚೂರು ಏನು ಕೆಡಲ್ಲ, ಸೋಡಾ ಹಾಕಲ್ಲ, ಟೇಸ್ಟಿಂಗ್ ಪೌಡ್ರ್ ಹಾಕಲ್ಲ. ಮನೆಯಲ್ಲಿ ಏನು ಅಡುಗೆ ಮಾಡ್ತಾರೋ ಅದನ್ನ ತಗೊಂಬಂದು ಇಲ್ಲಿ ಜನಗಳಿಗೆ ಊಟ ಕೊಡ್ತಾ ಇದ್ದಾರೆ.
ಏನು ಇಷ್ಟ ಆಗುತ್ತೆ ಮೇಡಮ್ ನಿಮಗೆ ಇಲ್ಲಿ?
ಎಲ್ಲ ಐಟಮು ಚೆನ್ನಾಗಿದೆ ಸರ್. ಎಲ್ಲ ಐಟಮು ಮನೆ ಊಟ ಇರೋದ್ರಿಂದ, ಆ ಥರ ಇರೋದ್ರಿಂದ ಎಲ್ಲ ಐಟಮು ಚೆನ್ನಾಗಿ.
ಎಲ್ ಹಾಂ ಹಾಂ
ಮಜ್ಜಿಗೆ ಹುಳಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ.
ಆಮೇಲೆ Bassaru ಸರ್, ನಾವು ಮೈಸೂರಿನವರು, ನಮಗೆ ಮಾಡ್ಕೊಳಕ್ಕಾಗಲ್ಲ ಮನೆಯಲ್ಲಿ ಅಂದಾಗ ಇಲ್ಲೇ ಬಂದು ತಿಂತೀವಿ ಸರ್ ನಾವು.
ಹಾಂ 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 <laughs> ಓಕೆ, ಅದಕ್ಕೆ ಮನೆಗೆ ಪಾರ್ಸಲ್ ಸಿಗುತ್ತಾ ಅಂತ ಕೇಳ್ತಾ ಇದ್ರಿ.
ಹೌದು ಸರ್, ಅದೇ ಅದಕ್ಕೆ ಕೇಳ್ಕೊತಿದ್ದೆ, ಸಾಂಬಾರು ಸಿಗುತ್ತಾ, ಪಾರ್ಸಲ್ ಕೊಡ್ತೀರಾ, ಅನ್ನ ಮಾಡ್ಕೋಬೋದು ಮನೆಯಲ್ಲಿ ಅಂತ.
<laughs> ಓಕೆ,
ಹಂಗೇನಾರು ಆಯಿತು ನಮ್ಗೆ ಆಗಲಿಲ್ಲ, ಸಮಯ ಸಿಗಲಿಲ್ಲ ಮಾಡ್ಕೊಳ್ಳೋಕ್ಕೆ ಅಂದಾಗ ಅನ್ನ ಮಾಡ್ಕೊಂಡು ಸಾಂಬಾರು ತೊಗೊಂಡು ಹೋಗ್ಬೋದು ನೋಡಿ ಆರಾಮಾಗಿ.
ನಿಜ ನಿಜ. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವತ್ತು ಉಲ್ಲಾಳ ಮೇನ್ ರೋಡಲ್ಲಿದ್ದೆ. ಮಧ್ಯಾಹ್ನ ಆಗಿತ್ತು, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇತ್ತು. ತುಂಬ ಜನಕ್ಕೆ ಕೇಳಿದೆ ಇಲ್ಲಿ ಊಟ ಎಲ್ಲಿ ಚೆನ್ನಾಗಿರುತ್ತೆ, ಭಾಳ ಹೈಜಿನ್ ಫುಡ್ ಎಲ್ಲಿ ಸಿಗುತ್ತೆ ಅಂತ. ಸೊ ಎಲ್ಲರೂ ಒಂದೇ ಮಾತು ಹೇಳಿದ್ರು, Asha Hotel ಅಂತ ಇದೆ, ಅಲ್ಲಿಗೆ ಹೋಗಿ ನಿಮಗೆ ಜಾತ್ರೆ ಥರ ಇರುತ್ತೆ ಅಲ್ಲಿ ವಾತಾವರಣ, ಸೊ ಅದು ಅದ್ಭುತವಾಗಿ ಊಟ ಸಿಗುತ್ತೆ ಅಂತ ಹೇಳಿದ್ರು. ಅದು ಎಲ್ಲಿದೆ ಅಂತ ಲ್ಯಾಂಡ್ ಮಾರ್ಕ್ ಕೇಳಿದೆ, ಅಲ್ಲಿ ಉಡುಪಿ ವೈಭವ ಅಂತ ಒಂದು ಹೋಟೆಲ್ ಇದೆ, ಎಕ್ಸಾಕ್ಟ್ಲಿ ಅದ್ರ ಎದುರುಗಡೆ ಇರುತ್ತೆ ಅಂತ ಹೇಳಿದ್ರು. ಇಲ್ಲಿ ಬಂದು ನೋಡಿದೆ ಸಿಕ್ಕಾಪಟ್ಟೆ ರಶ್ ಅಂತೂ ಇದೆ. ಬನ್ನಿ, ನಿಜವಾಗ್ಲೂ ಯಾಕೆ ಇಷ್ಟೊಂದು ಜನ ಸೇರಿದ್ದಾರೆ, ಇಲ್ಲಿ ಊಟ ಅಷ್ಟೊಂದು ಚೆನ್ನಾಗಿದೆಯಾ, ಏನು ಅಷ್ಟೊಂದು ಹೈಜಿನಿಕ್ ಆಗಿದೆಯಾ, ಪ್ರೈಸ್ ಹೇಗಿದೆ ಅಂತ ನೋಡಿಕೊಂಡು ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ನಂದಿನಿ ಅಂತ ಸರ್.
ಏನು ಮೇಡಮ್ ತಮ್ಮ ಹೆಸರು? ಏನು ಮಾಡ್ತಾ ಇದ್ದೀರಾ ಮೇಡಮ್ ತಾವು?
ನಾವು ಆಫೀಸಲ್ಲಿ ವರ್ಕ್ ಜಾಬ್ ಮಾಡ್ತೀವಿ ಸರ್.
ಆಫೀಸ್. ಓಕೆ, ಹೇಗಿದೆ ಮೇಡಮ್ ಊಟ?
ಊಟ ತುಂಬ ಚೆನ್ನಾಗಿದೆ ಸರ್, ಮನೆ ಊಟ ಇದ್ದಂಗೆ ಇದೆ ನೋಡಿ.
ಓಕೆ ಓಕೆ.
ಹೌದು ಸರ್, ನೋಡಿ Anna Sambaru, ಅನ್ನ ರಸಮ್ಮು, ಮಜ್ಜಿಗೆ ಹುಳಿ, Chapati ಪಲ್ಯ ಎಲ್ಲ ಮನೆ ಊಟ ಇದ್ದಂಗೆ ಇದೆ.
ಸೊ ಹಾಂ ಹಾಂ ಓಕೆ. ತಾವು ಆಫೀಸಿಗೆ ಬಂದರೆ ಇಲ್ಲೇ ಊಟ ಮಾಡೋದು ಯಾವಾಗಲೂ?
ಹಾಂ ಹೌದು ಸರ್, ಒಂದೊಂದ್ಸಲ ಆಫೀಸ್ಗೆ ಅಡುಗೆ ಮಾಡ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂದರೆ ಇಲ್ಲೇ ಬಂದು ಊಟ ಮಾಡ್ತೀನಿ ಸರ್.
ಓಕೆ. ಹಾಂ ಓಕೆ ಓಕೆ.
ಹೌದು ಸರ್, ಎಲ್ಲ ಐಟಮು ಚೆನ್ನಾಗಿದೆ ಸರ್.
ಏನು ಇಷ್ಟ ಆಗುತ್ತೆ ಮೇಡಮ್ ನಿಮಗೆ ಇಲ್ಲಿ?
ಎಲ್ಲ ಐಟಮು ಮನೆ ಊಟ ಇರೋದ್ರಿಂದ, ಆ ಥರ ಇರೋದ್ರಿಂದ ಎಲ್ಲ ಐಟಮು ಚೆನ್ನಾಗಿ.
ಎಲ್ ಹಾಂ ಹಾಂ
ಮಜ್ಜಿಗೆ ಹುಳಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ.
ಆಮೇಲೆ Bassaru ಸರ್, ನಾವು ಮೈಸೂರಿನವರು, ನಮಗೆ ಮಾಡ್ಕೊಳಕ್ಕಾಗಲ್ಲ ಮನೆಯಲ್ಲಿ ಅಂದಾಗ ಇಲ್ಲೇ ಬಂದು ತಿಂತೀವಿ ಸರ್ ನಾವು.
ಹಾಂ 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 <laughs> ಓಕೆ, ಅದಕ್ಕೆ ಮನೆಗೆ ಪಾರ್ಸಲ್ ಸಿಗುತ್ತಾ ಅಂತ ಕೇಳ್ತಾ ಇದ್ರಿ.
ಹೌದು ಸರ್, ಅದೇ ಅದಕ್ಕೆ ಕೇಳ್ಕೊತಿದ್ದೆ, ಸಾಂಬಾರು ಸಿಗುತ್ತಾ, ಪಾರ್ಸಲ್ ಕೊಡ್ತೀರಾ, ಅನ್ನ ಮಾಡ್ಕೋಬೋದು ಮನೆಯಲ್ಲಿ ಅಂತ.
<laughs> ಓಕೆ,
ಹಂಗೇನಾರು ಆಯಿತು ನಮ್ಗೆ ಆಗಲಿಲ್ಲ, ಸಮಯ ಸಿಗಲಿಲ್ಲ ಮಾಡ್ಕೊಳ್ಳೋಕ್ಕೆ ಅಂದಾಗ ಅನ್ನ ಮಾಡ್ಕೊಂಡು ಸಾಂಬಾರು ತೊಗೊಂಡು ಹೋಗ್ಬೋದು ನೋಡಿ ಆರಾಮಾಗಿ.
ನಿಜ ನಿಜ. ಓಕೆ, ಇಲ್ಲ ಮಾಡ್ಬೇಕು ಮೇಡಮ್ ಇವಾಗ.
ಚೆನ್ನಾಗಿದೆ ಸರ್. ನೀವು ಟ್ರೈ ಮಾಡಿದ್ರಾ ಸರ್? ಮಾಡಿ ಸರ್, ತುಂಬ ಚೆನ್ನಾಗಿದೆ.
ಓಕೆ, ಪ್ರೈಸ್ ಏನು ಅನಿಸುತ್ತೆ ಮೇಡಮ್?
ಪ್ರೈಸ್ ರೀಸನಬಲ್ ಆಗಿದೆ ಸರ್. ನೋಡಿ ಇಲ್ಲಿ ಎದುರುಗಡೆಗೆ ಎರಡು ಹೋಟ್ಲಿದೆ ಅಂದರೂ ಇಲ್ಲಿ ನೋಡಿ ರಶ್ ನೋಡಿ ಎಷ್ಟಿದೆ.
ರೀಸನಬಲ್ ಆಗಿದೆ. ಹಾಂ ಹೌದು, ಕರೆಕ್ಟ್ ಕರೆಕ್ಟ್.
ಯಾಕಂದರೆ ನೋಡಬೇಕಲ್ಲ ಸರ್ ಬಜೆಟ್ ಎಲ್ಲನೂ.
ನಿಜ ನಿಜ ನಿಜ. ಓಕೆ
ಬಜೆಟ್ ಆಮೇಲೆ ಈ ಪ್ರೈಸ್ಗೆ ಚೆನ್ನಾಗೇ ಕೊಡ್ತಾರೆ ಸರ್ ನಿಮಗೆ.
ಓಕೆ. ಸೊ ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಂಟಿಟಿ.
ಅರವತ್ತು ರೂಪಾಯಿಗೆ, ಹೌದು ಸರ್, ಅರವತ್ತು ರೂಪಾಯಿಗೆ ಎರಡು Chapati ಹಾಫ್ ರೈಸ್ ಕೊಡ್ತಾರೆ ಸರ್.
ಎಷ್ಟು ಮೇಡಮ್ ಊಟ? ಹಾಂ ಹಾಂ.
ಆಮೇಲೆ ಮಜ್ಜಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೋಬೋದು.
ಓಕೆ ಓಕೆ.
ಸಾಂಬಾರು ಕೊಡ್ತಾರೆ, ರಸಮ್ ಕೊಡ್ತಾರೆ, ಮಜ್ಜಿಗೆ ಹುಳಿ ಕೊಡ್ತಾರೆ.
ಹಾಂ ಓಕೆ.
ಚೆನ್ನಾಗಿದೆ ಸರ್.
ಸೊ ಕೆಲವು ಕಡೆ ಎಲ್ಲ ಕೈ ಹಿಡಿದು ಹಿಡಿದು ಹಾಕ್ತಿರ್ತಾರಲ್ಲ, ಹಾಗಿಲ್ಲ.
ಇಲ್ಲ ಸರ್, ಹಂಗೆ ನೋಡಿ ಅಲ್ಲಿ ಇಟ್ಬಿಟ್ಟಿದ್ದಾರೆ, ನೀವು ಎಷ್ಟು ಬೇಕೋ ಅಷ್ಟು ಹಾಕೋಬೋದು.
ಓಕೆ ಓಕೆ.
ಸಾಂಬಾರು ಅಷ್ಟೇ, ಎಷ್ಟು ಕೇಳಿದ್ರು ಹಾಕ್ಕೋಬೋದು ಸರ್, ಏನಿಲ್ಲ.
ನಿಮ್ಮ ಸ್ಟಾಫ್ ಕೂಡ ಬರ್ತಾರನ್ಸುತ್ತೆ.
ಹೌದು ಸರ್, ಬರ್ತಾ ಇರ್ತಾರೆ ಎಲ್ಲರೂ.
Okay, right.
ನಾನು ಹೇಳಿರ್ತೀನಿ, ನಮ್ಗೆ ಅಲ್ಲೆಲ್ಲೂ ಹೋಟೆಲ್ ಇಲ್ಲ ಸರ್ ನಿಯರ್ ಬೈ, ನಾವು ಇಲ್ಲೇ ಬರ್ತೀವಿ ನಾವು.
ಓಕೆ. ಹಾಂ ಹಾಂ. Okay, right. Thank you madam.
Okay sir, thank you.
Sir ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ಕಾರ್ತಿಕ್ ಅಂತ.
ಹಾಂ, ಕಾರ್ತಿಕ್.
ಕಾರ್ತಿಕ್.
ಓಕೆ. ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ?
ನಂದು ಚನ್ನರಾಯಪಟ್ಟಣ ಹತ್ರ, ಹಾಸನ ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ. ಹಾಂ ಹೋ ಹೋ. ಎಷ್ಟು ವರ್ಷ ಆಯ್ತು ಸರ್ ಈ ಹೋಟೆಲ್ ಓಪನ್ ಆಗಿ?
ಈಗ ನಾಲ್ಕೂವರೆ ವರ್ಷ ಆಯಿತು.
ನಾಲ್ಕೂವರೆ ವರ್ಷ. ಓಕೆ. ಈ ಹೋಟೆಲ್ ಮಾಡೋಕ್ಕೂ ಮುಂಚೆ ಏನು ಸರ್ ಮಾಡ್ತಾಯಿದ್ರಿ ತಾವು?
ಡ್ರೈವರ್ ಆಗಿದೆ.
Driving department. ಹೆಂಗೆ ಇದ್ಕಿದ್ದಂಗೆ ಡ್ರೈವಿಂಗಿಂದ ಇದಕ್ಕೆ?
ಕೊರೋನಾ.
ಕೊರೋನಾ.
ಹ್ಞೂ.
ಓಕೆ. ಓ, ಎಷ್ಟೋ ಜನಕ್ಕೆ ಕೊರೋನಾ ಶಾಪ್ ಆದರೆ ನಿಮಗೆ ವರ ಆಯಿತು.
ಹಾಂ.
ಓಕೆ. ಡ್ರೈವ್ ಅಂದರೆ ಕ್ಯಾಬ್ ಇಟ್ಕೊಂಡಿದ್ರೆ ಹೇಗಣ್ಣ?
ಇಲ್ಲ, ಬಸ್ ಓಡಿಸ್ತಾ ಇದ್ದೆ.
ಬಸ್ಸಾ? Okay okay.
ಆಮೇಲೆ ಸ್ಲೀಪರ್ ಗಾಡಿ ಓಡಿಸ್ತಾ ಇದ್ದೆ.
ಹಾಂ ಹಾಂ.
ಆಮೇಲೆ ನಿಂತೋಗ್ಬಿಡ್ತು ಗಾಡಿ ಕೊರೋನಾ ಇದರಿಂದ, ಎ ಸಿ ಬಸ್ಸು.
ಓಕೆ. ಹಾಂ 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 ಹಾಂ.
ಆಮೇಲೆ ಏನಾದ್ರು ಒಂದು ಬಿಸ್ನೆಸ್ ಮಾಡಬೇಕು, ಸುಮ್ಮನೆ ಇದೆ ಡ್ರೈವಿಂಗಲ್ಲಿ ಯಾಕೋ ಇದಾಗ್ತಾ ಇಲ್ಲ ಅಂದ್ಬಿಟ್ಟು ಯಾರೋ ಒಬ್ಬರು ಇಲ್ಲಿ ಬೇರೆಯವ್ರು ಮಾಡ್ತಾಯಿದ್ರು.
ಓಕೆ.
ಅವ್ರು ಬಿಟ್ಟ ಮೇಲೆ ನಾನು ಇಲ್ಲಿ ಸ್ಟಾರ್ಟ್ ಮಾಡಿದೆ.
ಹ್ಞೂ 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 ಹ್ಞೂ. ಓಕೆ. ಅಂದರೆ ಈ ಹೋಟೆಲ್ ಬಿ ಕೆಲಸದ ಬಗ್ಗೆ ಗೊತ್ತಿತ್ತಾ ನಿಮಗೆ, ಅಡುಗೆ ಮಾಡೋದು ಈ ಥರದ್ದೆಲ್ಲ?
ಏನಿಲ್ಲ ಸರ್, ಮನೆಯಲ್ಲಿ ಏನು ಮಾಡ್ತಿದ್ದೋ ಅದನ್ನೇ ಜಾಸ್ತಿ ಮಾಡಿ ಟ್ರೈ ಮಾಡಿದ್ದು ಅಷ್ಟೇ.
Okay okay. ಓ, ಆಲ್ಮೋಸ್ಟ್ ಇದು ಮನೆ ಊಟದ ಥರನೇ ಅಂತ ಹೇಳ್ಬೋದಾಗಿದ್ರೆ.
ಹಾಂ, ಹೌದು.
ಓಕೆ. ನೀವೆಲ್ಲೂ ಹೋಗಿ ಕಲ್ತಿಲ್ಲ ಏನಿಲ್ಲ?
ಏನಿಲ್ಲ, ಎಲ್ಲೂ ಓದ್ಕಲ್ತಿಲ್ಲ ಸರ್.
Okay okay.
ಇಲ್ಲಿ ಸುಮಾರು ಹೋಟ್ಲುಗಳಿದೆ. ಇಲ್ಲಿ ಯಾವ ಹೋಟ್ಲಲ್ಲೂ ಉಲ್ಲಾಳ್ ಮೇನ್ ರೋಡಲ್ಲಿ ಯಾವ ಹೋಟ್ಲಲ್ಲೂ ಇವ್ರ ಥರ ಊಟ ಯಾರು ಕೊಡಲ್ಲ. ಸೊ ಇಲ್ಲಿ ಬಡವರು ಬರ್ತಾರೆ, ಶ್ರೀಮಂತರು ಬರ್ತಾರೆ, ಅಫಿಷಿಯಲ್ಸ್ ಬರ್ತಾರೆ, ಕಾರ್ಗಳು ನಿಲ್ಲಿಸಿ ಇಲ್ಲೆಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ. ನಾವು ಹೆಚ್ಚು ಕಮ್ಮಿ ಸುಮಾರು ಒಂದು ಎರಡೂವರೆ ವರ್ಷದಿಂದ ಇಲ್ಲಿ ಊಟ ಮಾಡ್ತಾ ಇದೀವಿ. ಹೊಟ್ಟೆ ಒಂಚೂರು ಏನೂ ಕಿಡಲ್ಲ, ಸೋಡಾ ಹಾಕಲ್ಲ, ಟೇಸ್ಟಿಂಗ್ ಪೌಡ್ರ್ ಹಾಕಲ್ಲ. ಮನೆಯಲ್ಲಿ ಏನು ಅಡುಗೆ ಮಾಡ್ತಾರೋ ಅದನ್ನ ತಗೊಂಬಂದು ಇಲ್ಲಿ ಜನಗಳಿಗೆ ಊಟ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ಫುಡ್ಡು.
ಜನಗಳು ಇಲ್ಲಿ ಬಂದು ಊಟ ಮಾಡ್ತಾರೆ.
ಓಕೆ.
ಸಾಂಬಾರು ದಿನ ವೆರೈಟಿ ಮಸ ಮಸಪ್ ಸಾರು ಇರುತ್ತೆ ಎವ್ರಿ ಡೇ.
ಹಾಂ
ಆಮೇಲೆ ಮೊಸರು ಬಜ್ಜಿ ಸಾರು ಇರುತ್ತೆ ಎವ್ರಿ ಡೇ, ಮಜ್ಜಿಗೆ ಇರುತ್ತೆ, ರೈಸು, ಸೊಪ್ಪು, ಪಲ್ಯ, ರಸಮ್ಮು, ಎಲ್ಲಾ ತರದ ನಾಲ್ಕೈದು ತರದ ಸಾಂಬಾರು ಇಟ್ಟಿರ್ತಾರೆ.
ಹಾಂ ಹಾಂ ರಸಮ್ಮ.
Mudde, Chapati, ಬೆಳಗ್ಗೆ ತಿಂಡಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ನಾವು ಮನೆಗೆ ಪಾರ್ಸಲ್ ನೋಡಿ ಪಾರ್ಸಲ್ ತಗೊಂಡಿದೀವಿ, ಮನೆಗೂ ಫ್ಯಾಮಿಲಿಗೂ ಪಾರ್ಸಲ್ ಇಲ್ಲಿ ತಗೊಂಡ್ ಹೋಗ್ತೀವಿ.
ಹ್ಞೂ ಹ್ಞೂ. ಓಹೋ ಹೋ.
ಈ ಸರೌಂಡಿಂಗ್ ಅಲ್ಲಿ ಈ ತರ ಊಟ ಯಾರು ಕೊಡಲ್ಲ, ತುಂಬಾ ಚೆನ್ನಾಗಿ.
ಓಕೆ. ರೇಟ್ ಏನು ಸರ್?
ರೈಟ್ ಎಲ್ಲ ತುಂಬಾ ಕಮ್ಮಿ ಇದೆ ರೈಟ್. ಹಾಫ್ ರೈಸ್ ಇಪ್ಪತ್ತು ರೂಪಾಯಿ ತಗೋತಾರೆ, ಬಟ್ ಫುಲ್ ರೈಸ್ ಅಷ್ಟು ಕೊಡ್ತಾರೆ.
ಓಹೋ.
ಆಮೇಲೆ ಇದು Mudde ಎಲ್ಲ ತುಂಬಾ ಮನೆ Mudde, ತೆಳ್ಳಗೆ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ.
Vade ಅಂತೂ ಇನ್ನೂ ಅಲ್ಟಿಮೇಟ್ ಆಗಿರುತ್ತೆ. Vade ತುಂಬಾ ಚೆನ್ನಾಗಿದೆ. Masala Vade ಎರಡು ಮೂರು ಹೊತ್ತು ಒಬ್ಬೊಬ್ರು ಎರಡು ಮೂರು ತಿಂತಾರೆ.
ಓಕೆ.
ಆಮೇಲೆ ವಾಟರ್ನು ಸಪ್ರೇಟ್ ಆಗಿ ಇಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಎಲ್ಲ ಕ್ಲೀನಿಂಗು ಮತ್ತೆ ಎಲ್ಲ ಫ್ರೆಶ್ ಆಗಿ ಇಲ್ಲೇ ಮಾಡೋದ್ರಿಂದ ಕಣ್ಮುಂದೆ ಮಾಡಿ ಇಲ್ಲೇ ಕೊಡ್ತಾ ಇದ್ದಾರೆ.
ಓಕೆ.
ತುಂಬಾ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಿ ಎಷ್ಟು ಜನ ಬಂದು ವೆಹಿಕಲ್ಸ್ಗಳು ನಿಲ್ಸಿ ಊಟ ಮಾಡ್ತಾರೆ ಅಂತ ಹೇಳಿ.
ಹೌದು ಹೌದು.
ತುಂಬಾ ಚೆನ್ನಾಗಿದೆ.
Thank you so much sir. ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ತಾಹಿರ್ ಅಂತ.
ಶಾಹಿದ್. ಓಕೆ. ತಾವು ಡೈಲಿ ಇಲ್ಲೇನಾ ಸರ್ ಊಟ ಮಾಡೋದು?
ಹಾಂ, ಡೈಲಿ ಇಲ್ಲೇ ಊಟ ಮಾಡಿ.
ಓಕೆ. ಹೇಗಿದೆ ಸರ್ ಊಟ?
ಊಟ ತುಂಬ ಚೆನ್ನಾಗಿದೆ, ರೇಟು ರೀಸನಬಲ್ ಇದೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಓಕೆ. ಏನು ಇಷ್ಟ ಆಗುತ್ತೆ ಸರ್ ನಿಮಗಿಲ್ಲಿ?
ಇಲ್ಲಿ Mudde ಚೆನ್ನಾಗಿದೆ, ರೈಸ್ ಚೆನ್ನಾಗಿದೆ, ಇವ್ರು ಮಾಡೋದು ಪಲ್ಯ ಗಿಲ್ಯ ಎಲ್ಲ ಸ್ವಲ್ಪ ಚೆನ್ನಾಗಿದೆ, ಸಾಂಬಾರು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ಒಳ್ಳೆ ಊಟ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೇಮ್ ಮನೆ ಊಟದ ಥರ ಇರುತ್ತಾ? ಓಕೆ ಓಕೆ. ಪ್ರೈಸ್ ಹೇಗಿದೆ ಸರ್?
ಪ್ರೈಸು ರೀಸನಬಲ್ ಇದೆ,
ರೀಸನಬಲ್ ಆಗಿದೆ.
ಆರಾಮಾಗಿ ಎಲ್ಲರೂ ಬಂದು ಊಟ ಮಾಡ್ಬೋದು.
ಓಕೆ. ನೀವು ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ ಇಲ್ಲಿಗೆ ಡೈಲಿ?
ಪ್ರೈಸ್ ಬಗ್ಗೆ ಡೈಲಿ ನಾವು ಡೈಲಿ ಇಲ್ಲೇ ಮಾಡ್ತೀವಿ, ಡೈಲಿ ಇಲ್ಲೇ ಮಾಡ್ತೀವಿ.
ಓಕೆ. ಬೆಳಿಗ್ಗೆ ಟಿಫನ್ ಇರುತ್ತಾ ಇಲ್ಲಿ?
ಟಿಫನು ಇರುತ್ತೆ ಬೆಳಗ್ಗೆ.
Okay okay.
ನಾವು ಮಧ್ಯಾಹ್ನದ ಹೊತ್ತು ಜಾಸ್ತಿ ಬಂದು ಮಧ್ಯಾಹ್ನದ ಹೊತ್ತು ಇಲ್ಲೇ ಮಾಡ್ತೀವಿ.
Okay, thank you sir. ಏನು ಓದಿದ್ದೀರಾ ಸರ್ ಆ್ಯಕ್ಚುಲಿ ನೀವು?
Tenth sir.
Tenth. Okay. So ಮನೇಲಿ ಮಾಡ್ತಾ ಮಾಡ್ತಾ ಕಲ್ತಿದ್ದು.
ಹ್ಞೂ, ಹೌದು.
ಸೊ ಇವತ್ತಿನ ದಿನ ಇಡೀ ಮನೆಯವರೇ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ?
ಹ್ಞೂ, ಎಲ್ಲ ನಾವು ಮನೆಯವರೇ.
ಇಡೀ ಫ್ಯಾಮಿಲಿನಾ ಸರ್?
ಹಾಂ ಹಾಂ, ನಾವು ಎರಡು ಮೂರು ಮನೆಯವ್ರು ಇದ್ದೀವಿ ನಾವು.
ಓಕೆ. ಮೂರು ಮನೆಯವರು. ಓಕೆ. ಎಲ್ಲ ಒಟ್ಟಿಗೆ ಇದ್ದೀರಾ?
ಇಲ್ಲ, ಬೇರೆ ಬೇರೆ.
ಬೇರೆ ಬೇರೆ, ಬಟ್ ಕೆಲಸ ಮಾಡೋದು ಮಾತ್ರ ಒಟ್ಟಿಗೆ.
ಒಟ್ಟಿಗೆ ಮಾಡ್ತೀವಿ.
ಓಕೆ. ಏನು ಬೆಳಗ್ಗೆ ಮತ್ತು ಮಧ್ಯಾಹ್ನ ರಾತ್ರಿ ಮೂರು ಟೈಮ್ ಇರುತ್ತೆ ಸರ್ ಇದು?
ಇಲ್ಲ, ರಾತ್ರಿ ಇಲ್ಲ, ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮಲ್ಲಿ.
ಬೆಳಗ್ಗೆ ಮಧ್ಯಾಹ್ನ. ಏನು ಸರ್ ಬೆಳಗ್ಗೆ ಇರುತ್ತಾ, ಏನೇನು ಇರುತ್ತೆ?
ಬೆಳಗ್ಗೆ Idli ಇರುತ್ತೆ, ದೋಸೆ ಇರುತ್ತೆ, ಮತ್ತು Palav ಐಟಮ್ ಏನಾದರೂ ಡೈಲಿ ಒಂದು ಚೇಂಜ್ ಇರುತ್ತೆ, ಮತ್ತು Chitranna ಇರುತ್ತೆ, ಮತ್ತು ಉದ್ದಿನ Vade ಇರುತ್ತೆ.
ಹಾಂ ಹಾಂ. ಓಕೆ. ಮಧ್ಯಾಹ್ನ ಸರ್?
ಮಧ್ಯಾಹ್ನ ಉಪ್ಸಾರು, Mudde, Chapati, ಮತ್ತು ಡೈಲಿ ಸಾಂಬಾರು ಚೇಂಜು, ಮತ್ತು ಉಪ್ಸಾರು, ಸೊಪ್ಪು, ಕಾಳು ಚೇಂಜು.
ಹಾಂ. ಓಕೆ. ಓಕೆ. ಸೊ ನಾ ಒಟ್ಲಿ ಪ್ಯೂರ್ ವೆಜ್ ಮಾತ್ರ?
Pure veg sir.
So non veg ಎಲ್ಲ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಓಕೆ.
ಸೊ ಇಲ್ಲಿ ಬಳಸೋಂಥ ಮಸಾಲೆ ಎಲ್ಲ ಮನೇಲೇ ಮಾಡಿರೋದಾಗಿದ್ರೆ ಹೊರಗಡೆಯಿಂದ ಏನು ತರಲ್ಲ.
ಎಲ್ಲ ನಾವೇ ಮಾಡ್ಕೊಳ್ಳೋದು. ಹಾಂ ಹಾಂ ಹೊರಗಡೆ.
ಓಕೆ, ನೀವು ಕೂಡ ಇದೇ ಊಟ ಮಾಡೋದು?
ಹೌದು ಸರ್, ನಾವು ಇಲ್ಲೇ ಊಟ ಮಾಡೋದು.
ಓಕೆ.
ನಾವು ಮನೆ ಮಕ್ಕಳು ಎಲ್ಲ ನಾವು ಇಲ್ಲೇ ಬೆಳಗ್ಗೆ ತಿಂಡಿ ಮಕ್ಕಳು ಇಲ್ಲೇ ತಿಂತಾರೆ, ನಾವು ಇಲ್ಲೇ ಊಟ ಮಾಡೋದು.
ಹಾಂ ಹಾಂ ಓಕೆ ಓಕೆ ಹಾಂ
ಮನೆ ಊಟನೇ ಅಲ್ವ ಸರ್, ನಾವು ಬೇರೆ ಕಡೆ ಎಲ್ಲಿ ಊಟ ಮಾಡೋದು? ಮನೆ ಊಟ ಅಂದ್ರೆ ಮನೆ, ನಾವು ಮನೆ ಇದ್ದಂಗೆ ಇಲ್ಲೇ ಊಟ ಮಾಡೋದು.
ನಿಜ. ಓಕೆ, ಕೆಲವ್ರು ಅದೇ ಹೇಳ್ತಾರೆ, ಇಲ್ಲಿ ಊಟ ಮಾಡೋದಲ್ದೆ ನಾವು ಪಾರ್ಸಲು ತೊಗೊಂಡೋಗ್ತೀವಿ ಅಂತ. ಓಕೆ. ಹಾಯ್, ಏನು ನಿನ್ನ ಹೆಸರು?
ಹಾಯ್. ಆರ್ಯ ತಡದಗಿ.
ಆರ್ಯ.
ಆರ್ಯ ತಡದಗಿ.
ಓಕೆ. ಯಾವ ಯಾವ ಸ್ಟ್ಯಾಂಡರ್ಡ್ ಇವಾಗ?
ನಾನು ಫಿಫ್ತ್ ಸ್ಟ್ಯಾಂಡರ್ಡ್.
ಫಿಫ್ತ್. ಯಾವ ಸ್ಕೂಲು?
ಜನನಿ ವಿದ್ಯಾಮಂದಿರ.
ಜನನಿ. ಓಕೆ. ಸೊ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಬಂದಿದೆಯಾ?
ಹಾಂ ಅಂಕಲ್.
ಸೊ ಡೈಲಿ ಇಲ್ಲಿ ಊಟ ಮಾಡ್ತಾ ಇರ್ತೀಯಾ ಅಥವಾ ಹೇಗೆ?
ಕೆಲವೊಂದ್ಸತಿ.
ಕೆಲವೊಂದು ಸಲ. ಹೇಗಿದೆ ಊಟ ಇಲ್ಲಿ?
ಅಂಕಲ್, ಊಟ ಎಲ್ಲ ಚೆನ್ನಾಗಿರುತ್ತೆ.
ಓಕೆ. ಏನು ಇಷ್ಟ ಆಗುತ್ತೆ ನಿನಗಿಲ್ಲಿ?
ನನಗಿಲ್ಲಿ Chapati, rice, ಮಜ್ಜಿಗೆ.
okay ಓಕೆ, ಸೇಮ್ ಮನೆ ಊಟದ ಥರ ಇರುತ್ತೆ.
ಹಾಂ uncle.
Okay, thank you so much. ಅಕ್ಕ ನಮಸ್ಕಾರ, ಏನು ತಮ್ಮ ಹೆಸರು?
ನಮಸ್ಕಾರ. ಚೈ ಚೈತ್ರ.
ಹಾಂ, ಚೈತ್ರ ಅವರು. ಓಕೆ, ನೀವೇನು ಓದಿದ್ದೀರಾ?
ನಾನು S L C.
S L C. ಯಾವ ಊರಕ್ಕ ನಿಮ್ಮದೆಲ್ಲ?
ನಮ್ದು ಹಾಸನ ಹತ್ರ ಚೋಳ್ಗಾಲ.
ಹಾಸನ ಹತ್ರ. ಓಕೆ. ಎಷ್ಟು ಎಷ್ಟು ವರ್ಷ ಆಯಿತು ಈ ಹೋಟೆಲಾಗಿ?
ನಾಲ್ಕೂವರೆ ವರ್ಷ ಆಯ್ತು.
ನಾಲ್ಕೂವರೆ ವರ್ಷ. ಅಣ್ಣವರು ನಿಮ್ಗೆ ಏನಾಗಬೇಕು?
ಅಣ್ಣ.
ಸ್ವಂತ ಅಣ್ಣನಾ? ಓಕೆ. ಅಂದರೆ ಎಷ್ಟು ನಿಮಗೆ ಈ ಹೋಟೆಲ್ ಕೆಲಸ ಮುಂಚೆ ಗೊತ್ತಿತ್ತಾ? ಗೊತ್ತಿರಲಿಲ್ಲ. ಮತ್ತು ಹೆಂಗೆ ಕಲ್ತಿದ್ದಲ್ಲ?
ಇಲ್ಲೊಬ್ರು ಮಾಡ್ತಾ ಇದ್ರು, ಅವ್ರ ಹತ್ರ ಒಂದ್ ಬಂದು ಒಂದ್ ಹದಿನೈದು ದಿವಸ ನೋಡ್ಕೊಂಡು ಆಮೇಲೆ ಬಂದ್.
ಹಾಂ ಹಾಂ, ಎಲ್ಲರೂ ಬಂದಿದ್ರೆ
ಇಲ್ಲ, ನಾನು ಅವರು.
ಅಕ್ಕ ನೀವು ಇಬ್ಬರೇ. ಸೊ ಅಂದರೆ ಈಗ ಅಡುಗೆ ಕೈ ರುಚಿ ಇಲ್ಲಿ ಏನೇನಿದೆ ಎಲ್ಲ ನಿಮ್ಮಿಬ್ಬರದೇ. ಓಕೆ. ನೋಡಿ, ಏನಂತಾರೆ ಇಷ್ಟು ಜನ ಊಟ ಮಾಡ್ತಾರೆ, ಏನಂತಾರೆ ನಿಮ್ಮ ಅಡುಗೆ ಬಗ್ಗೆ?
ಚೆನ್ನಾಗಿರುತ್ತೆ ಅಂತಾರೆ, ಜಾಸ್ತಿ ಜನ ಬಂದು ಊಟ ಮಾಡೋ ಹೋಯ್ತಾರೆ.
ಹಾಂ ಓಕೆ. ಬರೀ ಊಟ ಮಾಡೋದಲ್ಲ, ಪಾರ್ಸಲ್ಲು ತೊಗೊಂಡೋಗ್ತಾರಂತ.
ಹಾ, ಸಿಕ್ಕಾಪಟ್ಟೆ ಪಾರ್ಸಲ್ ಹೋಗುತ್ತೆ. ಒಂದೊಂದ್ಸತಿ ಐವತ್ತು, ಅರವತ್ತು, ನೂರು ಗಟ್ಟಲೆ ಹೋಯ್ತು.
ಓಕೆ ಓಕೆ. ಏನನ್ಸುತ್ತೆ ಆ ಟೈಮಲ್ಲಿ ನಿಮಗೆ?
ನನಗೆ ಜನ ಬಂದ್ರೇನೆ ಖುಷಿ ಆಗತ್ತೆ. ಸುಸ್ತಾದ್ರೂನು ಒಂಥರ ಜನ ಇಲ್ಲ ಅಂದ್ರೆ
ಸುಸ್ತೇ ಕಾಣಲ್ಲ.
ನನಗೆ ಜಾಸ್ತಿ ಜನ ಬರ್ಬೇಕು, ಹಂಗಾದ್ರೆ ಚಂದ ನನಗೆ ಊಟ ಕೊಡಕ್ಕೆ.
ಓಕೆ. ಏನನ್ಸುತ್ತೆ ಮನೆಯಲ್ಲಿ ಬರೀ ಒಂದು ಐದು ನಾಲ್ಕೈದು ಜನಕ್ಕೆ ಅಡುಗೆ ಮಾಡ್ತಾ ಇರ್ತೀರಿ, ಇಲ್ಲಿ ಈಗ ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ಅಡುಗೆ ಮಾಡಬೇಕು, ಏನನ್ಸುತ್ತೆ ನಿಮಗೆ?
ಏನ್ ಅನ್ಸಲ್ಲ, ಅದು ಅಭ್ಯಾಸ ಆಗೋಗ್ಬಿಟ್ಟೈತೆ. ಡೈಲಿ ಮಾಡಿ ಮಾಡಿ ಮಾಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ.
ಹಾಂ ಹಾಂ ಹಾಂ, ಕೈ ಹಿಡ್ತಾ ಬಂದ್ಬಿಟ್ಟಿದೆ. ಓಕೆ.
ಇಷ್ಟಿಷ್ಟು ಮಾಡಕ್ಕೆ ಆಗಲ್ಲ ಇವಾಗ, ಜಾಸ್ತಿ ಜಾಸ್ತಿ ಮಾಡ್ಬೇಕು ಅಂತ ಅನ್ಸುತ್ತೆ.
ಓಕೆ ಸರ್ ನಮಸ್ಕಾರ, ಏನು ಸರ್ ತಮ್ಮ ಹೆಸರು?
ನಮಸ್ಕಾರ ಸರ್. ನನ್ನ ಹೆಸರು ಸಂತೋಷ್ ತಡಲಗಿ ಅಂತ.
ಓಕೆ.
ಹಾಂ, ನಮ್ಮದು ಉತ್ತರ ಕರ್ನಾಟಕ.
ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ? ಓಕೆ.
ಹಾಂ, ರೊಟ್ಟಿ ಊಟ.
ಸೊ ರೊಟ್ಟಿ ಊಟ. ಓಕೆ
ಆದರೆ ನನ್ನ ಮಗ ಇಲ್ಲೇ ಜನನಿ ವಿದ್ಯಾಮಂದಿರದಲ್ಲಿ ಸ್ಟಡಿ ಮಾಡೋದು.
ಓಕೆ.
ಸೊ ನಾನು ಆಲ್ಮೋಸ್ಟ್ ಡೈಲಿ ಮಧ್ಯಾಹ್ನ ಇಲ್ಲೇ ಊಟ ಮಾಡ್ತೇನೆ.
ಹಾಂ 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 ಹಾಂ.
ಇಲ್ಲಿ ಊಟ ಮುಗಿಸ್ಕೊಂಡು ನನ್ನ ಮಗನ ಸ್ಕೂಲಿಂದ ಪಿಕಪ್ ಮಾಡಿ ಕರ್ಕೊಂಡು ಹೋಗ್ತೇನೆ.
ಓಕೆ ಓಕೆ. ತಾವೇನು ಮಾಡ್ತಾಯಿದ್ದೀರಾ ಸರ್ ಆ್ಯಕ್ಚುಲಿ?
ನಾನು ಮೆಡಿಕಲ್ ಫೀಲ್ಡಲ್ಲಿರೋದು, ಟೀಚಿಂಗಲ್ಲಿ.
ಮೆಡಿಕಲ್. ಓಕೆ.
ಹ್ಞೂ,
ಏನು ಇಷ್ಟ ಆಗುತ್ತೆ ಸರ್ ತಮಗಿಲ್ಲಿ?
ಇಷ್ಟ ಅಂದರೆ ಬರೀ ಊಟ ಅಂತಲ್ಲ, ಇಲ್ಲಿ ಇವರು ಕೈ ದೊಡ್ಡದು, ಕೈ ದೊಡ್ಡದು ಅಂದರೆ ಎಲ್ಲ ಅನ್ಲಿಮಿಟೆಡ್, ತುಂಬ ಚೆನ್ನಾಗಿ ಬಡಿಸ್ತಾರೆ ಇಲ್ಲಿ.
ಹಾಂ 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 ಓಕೆ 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 ಹಾಂ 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 ಸೊ ಪ್ರೈಸ್ ಏನು ಅನ್ಸುತ್ತೆ ನಿಮಗೆ?
ಆಮೇಲೆ ಅವ್ರದ್ದೇ ಫ್ಯಾಮಿಲಿ ಅಲ್ವಾ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸೇರಿ ಇದನ್ನು ಮಾಡ್ತಾರೆ. ಸೊ ಪ್ರೈಸ್ ಓಕೆ, ಎಕನಾಮಿಕಲ್ ಆಗಿದೆ.
ಎಕನಾಮಿಕಲಿ. ಓಕೆ. ಸೊ ನೀಟಾಗಿ ಹೈಜಿನಿಕ್ಕಾಗಿ ಒಳ್ಳೆ quality food with good quantity.
ಹಾಂ, ಹೈಜೀನ್ ಮೇಂಟೈನ್ ಮಾಡ್ತಾರೆ, quality food ಇದೆ, Quantity ಕ್ವಾಂಟಿಟಿನೂ ಹಾಗೆ ಇದೆ, ಕ್ವಾಲಿಟಿ ಮನೆ ಊಟದ ಥರ ಇರೋದ್ರಿಂದ ಅದಕ್ಕೆ ನೋಡಿ ಕ್ರೌಡ್ ನೋಡಿದ್ರೆ ಗೊತ್ತಾಗ್ಬಿಡುತ್ತಲ್ಲ.
Okay okay ಹೌದು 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 right sir, thank you so much
ಹಾಂ, thank you.
sir. ನಮಸ್ಕಾರ.
ನಮಸ್ಕಾರ, ರಾಜೇಶ್ ಅಂತ.
ಏನು ಸರ್ ತಮ್ಮ ಹೆಸರು? ರಾಜೇಶ್.
ಊಟ ತುಂಬ ಚೆನ್ನಾಗಿದೆ ಇಲ್ಲಿ.
ಓಕೆ.
ನಾವು ಮುದ್ದೆ ಊಟಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀವಿ.
ಹ್ಞೂ
ಇಲ್ಲಿ ನಮಗೆ ಆರೋಗ್ಯಕ್ಕೂ ಒಂಥರ ಆರ್ಗ್ಯಾನಿಕ್ ಫುಡ್ ಥರ ಇರುತ್ತೆ, ಮನೆ ಊಟದ ಥರ ಇರುತ್ತೆ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ. ಅನ್ನ ಆಗಿರ್ಬೋದು, ಮುದ್ದೆ ಆಗಿರ್ಬೋದು, ರಸಮ್ಮು, ಮಜ್ಜಿಗೆ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಇಲ್ಲಿ ನಾವು weekly one or two times ಇಲ್ಲೇ ಬಂದು ಊಟ ಮಾಡಿಕೊಂಡು, ನಮ್ಮದು ಆಫೀಸೆಲ್ಲ ಇದೇ ರೋಡಲ್ಲಿ ಇರೋದು, ಇಲ್ಲೇ ಊಟ ಮಾಡ್ತಾ ಇರ್ತೀವಿ ರೆಗ್ಯುಲರ್.
ಹ್ಞೂ ಓಕೆ. ಪ್ರೈಸ್ ಏನು ಅನ್ಸುತ್ತೆ ಸರ್ ನಿಮಗೆ?
Sir, affordable, best price
ರೇಟೆಲ್ಲ affordable. Okay, ಮನೆ ಊಟದ ಥರ.
ಊಟ ಚೆನ್ನಾಗಿದೆ.
ಓಕೆ ಸರ್, ಬೆಳಿಗ್ಗೆನೂ ಬರ್ತೀರಾ ನೀವು ಇಲ್ಲಿ?
ಇಲ್ಲ ಇಲ್ಲ, ಮಧ್ಯಾಹ್ನ ಟೈಮ್ ಮಧ್ಯಾಹ್ನ ಚೆನ್ನಾಗಿದೆ.
ಮಧ್ಯಾಹ್ನ ಮಾತ್ರ. Okay, right, thank you sir.
Thank you.
ಏನು ಅನ್ಸುತ್ತೆ ಸರ್ ನಿಮಗೆ? ಆ ಡ್ರೈವಿಂಗ್ ಪ್ರೊಫೆಷನ್ ಸರಿ ಅನ್ಸುತ್ತೋ, ಇದು ಸರಿ ಅನ್ಸುತ್ತೋ? ನಿಮ್ಗೆ ಯಾವ ತೃಪ್ತಿ ಕೊಟ್ಟಿದೆ ಆ್ಯಕ್ಚುಲಿ?
ಈಗ ಇದೇ ಪರವಾಗಿಲ್ಲ ಸರ್.
ಇದೇ ಪರವಾಗಿಲ್ಲ.
ಹಾಂ
ಓಕೆ. ಇಷ್ಟು ಜನದ ಕ್ರೌಡು ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ಹಾಂ ಒಂದು ಕಡೆ ಖುಷಿ ಆಗುತ್ತೆ.
ಹಾಂ
ಆದರೆ ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ನನಗೆ ಇಲ್ಲಿ ಸೌಲಭ್ಯ ಸ್ವಲ್ಪ ಕಮ್ಮಿ. ಬಟ್ ಅಲ್ಲಿ ಅಡುಗೆ ಮಾಡಬೇಕು, ಅಲ್ಲಿಂದ ಮತ್ತೆ ಇಲ್ಲಿ ತರಬೇಕು.
ಹಾಂ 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 ಹಾಂ
ನಾನು ಇನ್ನೂ ಸ್ವಲ್ಪ ಏನಾದರೂ ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅಂತ ಇದ್ದೀನಿ.
ಹಾಂ ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಕಸ್ಟಮರ್ ಏನಂತಾರೆ ನಿಮ್ಮ ಊಟ ಮಾಡಿದ್ಮೇಲೆ?
ತುಂಬ ಚೆನ್ನಾಗಿದೆ, ಮನೆ ಊಟ ಮಾಡ್ದಂಗೆ ಆಯಿತು ಅಂತಾರೆ.
ಓಕೆ.
ಅಂದರೆ ಎಲ್ಲರೂ ಹೇಳ್ತಾ ಇರ್ತಾರೆ, ಮುದ್ದೆ ಮತ್ತು ಉಪ್ಸಾರೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ.
ಹಾಂ ಹಾಂ ಓಕೆ.
ಅದೊಂದು ಖುಷಿ ಆಗುತ್ತೆ.
ಎಷ್ಟು ಸರ್ ಪ್ರೈಸು ನಿಮ್ಮದು? ಬೆಳಿಗ್ಗೆ ಟಿಫನ್ ಎಷ್ಟಿರುತ್ತೆ, ಮಧ್ಯಾಹ್ನ ಊಟ ಎಷ್ಟು ಆ್ಯಕ್ಚುಲಿ?
ಬೆಳಗ್ಗೆ ಟಿಫನ್ ಬಂದು ಯಾವುದೇ ತೊಗೊಂಡ್ರು ನಲ್ವತ್ತು ರೂಪಾಯಿ.
ಓಕೆ.
ರೈಸ್ ರೈಸು Idli, ದೋಸೆ, Chitranna ಏನು ತೊಗೊಂಡ್ರು ನಲ್ವತ್ತು ರೂಪಾಯಿ.
ಹಾಂ ಹಾಂ ನಲ್ವತ್ತು ರೂಪಾಯಿ. ಮಧ್ಯಾಹ್ನ ಸರ್ ಊಟ?
ಮಧ್ಯಾಹ್ನ ಮಾಮೂಲಿ ಮುದ್ದೆ ಇಪ್ಪತ್ತು ರೂಪಾಯಿ, ಹಾಫ್ ರೈಸ್ ಇಪ್ಪತ್ತೈದು ರೂಪಾಯಿ, ಒಂದು Vade ಐದು ರೂಪಾಯಿ.
ಹಾಂ ಹಾಂ ಓಕೆ.
ಅಂದರೆ ಹೊಟ್ಟೆ ಫುಲ್ ಆಗುತ್ತೆ. ಐವತ್ತು ರೂಪಾಯಿ ಕೊಟ್ಟರೆ ಹೊಟ್ಟೆ ಊಟ ಕೊಡ್ತೀವಿ.
ಐವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಊಟ. Okay okay, right sir.
Mudde half rice, vada. ಊಟ ಆಯಿತಾ? ನಲ್ವತ್ತೈದು.
ಹೇಳಿ ಸರ್, ನಿಮ್ಮ ಫ್ಯಾಮಿಲಿಯವ್ರು ಯಾರ್ಯಾರು ಇದ್ದಾರೆ ಸರ್ ಇಲ್ಲಿ?
ಇಲ್ಲಿ ನನ್ನ ಫ್ಯಾಮಿಲಿಯವರು, ನನ್ನ ತಂಗಿ ಇದ್ದಾಳೆ, ಮತ್ತು ನನ್ನ ತಮ್ಮಂದಿರು ಇದ್ದಾರೆ, ಮತ್ತು ನಮ್ಮ ಅತ್ತಿಗೆ ಇದೆ, ನಮ್ಮ ವೈಫು.
ಹಾಂ ಹಾಂ ಅತ್ತಿಗೆ. ಓಕೆ.
ಹಾಂ, ಎಲ್ಲ.
ಸೊ ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ಸರ್ ಆ್ಯಕ್ಚುಲಿ?
ಬೆಳಗ್ಗೆ ನಾವು ಏಳುವರೆಗೆ ಇಲ್ಲಿ ಬರ್ತೀವಿ.
ಓಕೆ.
ಏಳುವರೆಗೆ ತಿಂಡಿ ಇಡ್ತೀವಿ.
ಹಾಂ ಹಾಂ
ಬೆಳಗ್ಗೆ ನಾವು ಗೋಡನ್ಗೆ ಅಲ್ಲಿಗೆ ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಅಲ್ಲಿ ನಾಲ್ಕು ನಾಲ್ಕು ಮುಕ್ಕಾಲಿಗೆ ಬರ್ತೀವಿ.
ನಾಲ್ಕು ಮುಕ್ಕಾಲು. ಸೊ ಬೆಳಿಗ್ಗೆ ನಾಲ್ಕೂವರೆಗೆ ನಿಮ್ಮ ಕೆಲಸ ಸ್ಟಾರ್ಟ್ ಆಗಿದೆ.
ಹಾಂ, ನಾಲ್ಕು ಮುಕ್ಕಾಲು ಸ್ಟಾರ್ಟ್ ಮಾಡ್ತೀವಿ.
ಓಕೆ
ನಾಲ್ಕು ಮುಕ್ಕಾಲು ಸ್ಟಾರ್ಟ್ ಮಾಡಿದ್ರೆ ಏಳುವರೆ ತಿಂಡಿ ಇಡ್ತೀವಿ.
ಓಕೆ. ಮಧ್ಯಾಹ್ನ ಎಷ್ಟು ಗಂಟೆ ತನಕ ಇರುತ್ತೆ ಸರ್
ಮಧ್ಯಾಹ್ನ ಹನ್ನೆರಡುವರೆ ಸ್ಟಾರ್ಟ್ ಆಗುತ್ತೆ.
ಊಟ?
ಹಾಂ, ಹನ್ನೆರಡುವರೆಗೆ ಊಟ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆಮೇಲೆ ಒಂದಿನ ಮೂರುವರೆ ತನಕ ಇರುತ್ತೆ, ಒಂದಿನ ನಾಲ್ಕೂವರೆ ತನಕನೂ ಇರುತ್ತೆ. ಊಟ ಇದ್ದಂಗೆ.
ಹ್ಞೂ ಹ್ಞೂ
ಒಂದು ಒಂದು ಫೈನಲ್ ಅಂದರೆ ನಾಲ್ಕೂವರೆ ತನಕ ಇರುತ್ತೆ.
ಹಾಂ, ಓಕೆ, ರೈಟ್. ತಮಗೆ ಮಕ್ಕಳು ಸರ್ ಏನು ಮಾಡ್ತಾಯಿದ್ದಾರೆ ಸರ್ ಅವರು?
ಇಬ್ಬರು ಈಗ ಓದ್ತಾ ಇದ್ದಾರೆ.
ಓಕೆ ಓಕೆ, ಚಿಕ್ಕ ಮಕ್ಕಳಾ?
ಹೌದು, ಒಬ್ಳು ಟೆಂತು ಮಗಳು, ಇನ್ನೊಬ್ಬ ಸೆವೆಂತು ಮಗ.
ಹಾಂ, ಓಕೆ, ಹಾಂ ಹಾಂ, Okay, right. ಅಣ್ಣ, ಈಗ ವಿಡಿಯೋ ನೋಡಿ ಯಾರಾದರೂ ಕಸ್ಟಮರ್ ಬೇಕು ಬರಬೇಕು ಅಂದರೆ ಎಲ್ಲಿ ಬರುತ್ತೆ ನಿಮ್ಮ hotel actually?
Ullal main road, Vidyaniketan school bus stop ಹತ್ರ.
ಹಾಂ, ವಿದ್ಯಾನಿಕೇತನ ಸ್ಕೂಲ್ ಬಸ್ ಸ್ಟಾಪ್ ಹತ್ರ.
ಹಾಂ ಹೌದು, Ullal main road, Vidyaniketan school bus stop ಹತ್ರ, ಅದೇ bus stop.
Okay, oh okay okay, thank you so much sir. ಬೇರೆ ಏನಾದರೂ ಹೇಳಬೇಕಿತ್ತಾ? ಹಾಂ, ಮಾತು ಕಮ್ಮಿ, ಕೆಲಸ ಜಾಸ್ತಿ.
ಹಾಂ ಹೌದು.
<laughs> Okay, thank you sir. ಅಮ್ಮ, ಏನು ನಿಮ್ಮ ಹೆಸರು? ಆಶಾ ಅವರು. ಓ, ಹೋಟೆಲ್ನ <laughs> ಏನು ಇಡೀ ಫ್ಯಾಮಿಲಿಯರ್ ಅಂತ ಅಂತಲ್ಲಕ್ಕ ನೀವೆಲ್ಲ?
ಹ್ಮ್ ಇವ್ರು ನಮ್ಮ ಅಪ್ಪ, ಅವ್ನು ನನ್ನ ತಮ್ಮ, ಇನ್ನೊಬ್ಬ ಮುದ್ದೆ ಕೊಡ್ತಿದ್ನಲ್ಲ ಅವನು ನನ್ನ ತಮ್ಮ.
ಓಕೆ, ಹಾಂ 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 ಇವರು ಅತ್ತಿಗೆ.
ಹ್ಮ್
ಓಕೆ ಓಕೆ. ಇವತ್ತಿನ ದಿನ ನೀವು ನೋಡಿ ಎಸ್ ಎಲ್ ಸಿ ಓದಿದ್ದೀನಿ ಅಂತೀರಾ, ಎಲ್ಲ ಅಡುಗೆ ಕಲ್ತ್ಕೊಂಡು ಈ ಥರ ದೊಡ್ಡ ಒಂದು ನೂರಾರು ಜನಕ್ಕೆ ಅನ್ನ ಹಾಕ್ತೀರಾ. ಕೆಲವ್ರು ಎಷ್ಟೋ ಜನ ಓದಿರ್ತಾರೆ, ಮಾಡಿರ್ತಾರೆ, ಬರೀ ಮನೇಲಿ ಕೂತ್ಕೊಂಡು ಟಿ ವಿ ನೋಡಿದೆ, ಮೊಬೈಲ್ ನೋಡಿದೆ, ಈ ಥರ ಟೈಮ್ ಪಾಸ್ ಮಾಡ್ತಿರ್ತಾರೆ, ಅಥವಾ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಕೂತಿರ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಎಲ್ಲ ದುಡಿಬೇಕು. ಎಲ್ಲ ದುಡಿದ್ರೇನೆ ಇಲ್ಲಿ ಬೆಂಗಳೂರಲ್ಲಿ ಜೀವನ ಮಾಡಕ್ ಆಗೋದು.
ಹಾಂ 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 ನಿಮ್ಗೆ ಯಾಕೆ ಅನಿಸ್ತು ದುಡಿಬೇಕು ಅಂತ ಯಾಕೆ ಅನ್ನಿಸ್ತು ಆ್ಯಕ್ಚುಲಿ? ನಿಮ್ಮ ಯಜಮಾನ್ರು ಏನು ಮಾಡ್ತಾಯಿದ್ರು?
ಇಲ್ಲ, ಸುಮ್ ನಾವು ಇದು ಡ್ರೈವರ್, ಗಾಡಿ ಐತೆ ನಮ್ದು, ಅದು ನೋಡ್.
ಡ್ರೈವರ್ ಆಗಿದ್ರು. ಓಕೆ, ಈಗಲೂ ಅವ್ರು ಡ್ರೈವಿಂಗ್ ಹೋಗ್ತಾರಾ?
ಹಾ, ಬೆಳಗ್ಗೆ ಎದ್ದವರು.
ಓ, ಹಂಗೆ ನಿಮ್ಮದು ಡಬಲ್ ಸಂಪಾದನೆ, ಅಣ್ಣವ್ರದ್ದು ನಿಮ್ದು ಇದು. <laughs>
ಇಲ್ಲ, ನನಗೂನು ಇದ್ ಮಾಡ್ತಾರೆ ಇವ್ರು.
ಓಕೆ, ಸರಿ.
ನನ್ನ ಮಕ್ಳು ಸ್ಕೂಲಿಗೆ ಕಳ್ಸ್ಕೊಂಡು ಎಲ್ಲ ಇವರೇನೆ ಮಾಡ್ತಾರೆ.
ಓಕೆ ಓಕೆ, ಸರಿ.
ನಮ್ದೇನು ಖರ್ಚಿಲ್ಲ, ಎಲ್ಲ ಇವರೇ ನೋಡ್ಕೊತಾರೆ.
ಹಾಂ ಹಾಂ ಹಾಂ, ಓಕೆ, ಸರಿ ಅಕ್ಕ, ರೈಟ್, thanks ಅಕ್ಕ.
ಚೆನ್ನಾಗಿ.
ಕೇಳಿದ್ರಲ್ಲ ಆತ್ಮೀಯರೇ, ಎಷ್ಟೋ ಜನಕ್ಕೆ ಕೊರೋನಾ ಶಾಪ ಆದರೆ ಎಷ್ಟೋ ಜನಕ್ಕೆ ಕೊರೋನಾ ವರ ಆಗಿ ಪರಿಣಮಿಸಿದೆ. ಸೊ ಹಾಗೆ ಇವರು ಕೊರೋನಾ ಟೈಮಲ್ಲಿ ಡ್ರೈವಿಂಗ್ ಡಿಪಾರ್ಟ್ಮೆಂಟನ್ನು ಬಿಟ್ಟು ಒಂದು ಹೋಟೆಲನ್ನು ಸ್ಟಾರ್ಟ್ ಮಾಡ್ತಾರೆ. ಇವತ್ತು ಹೆಚ್ಚು ಕಮ್ಮಿ ಆರು ವರ್ಷದಿಂದ ಈ ಹೋಟೆಲ್ ನಡೀತಾ ಇದೆ. ಇಡೀ ಕುಟುಂಬದವರೇ ನಿಂತು ಈ ಹೋಟೆಲ್ನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಫುಡ್ಡು ಮನೆ ತಿಂಡಿ ಥರನೇ ಇರುತ್ತೆ, ಮನೆ ಊಟದ ಥರನೇ ಇರುತ್ತೆ. ಪ್ರೈಸು ಕೂಡ ವೆರಿ ಕಾಂಪಿಟೇಟಿವು. ಕೆಲವರಂತೂ ಇಲ್ಲಿ ಊಟ ಮಾಡೋದು ಅಲ್ಲದೆ ಮನೆಗೂ ಕೂಡ ಪಾರ್ಸಲ್ ತೊಗೊಂಡೋಗ್ತಾ ಇದ್ದಾರೆ ಅಂದರೆ ಅಷ್ಟರಲ್ಲೇ ನಾವು ಅರ್ಥ ಮಾಡ್ಕೋಬೇಕು ಇಲ್ಲಿ ಎಷ್ಟು ಹೈಜಿನಿಕ್ ಆಗಿ ಫುಡ್ ಇದೆ ಅಂತ. ಸೊ ಖಂಡಿತ ನೀವು ಕೂಡ ಉಲ್ಲಾಳ್ ಮೇನ್ ರೋಡ್ ಬಂದರೆ ಇಲ್ಲಿ ವಿದ್ಯಾನಿಕೇತನ ಸ್ಕೂಲ್ ಸರ್ಕಲ್ ಅಂತ ಇದೆ. ಆ ಸರ್ಕಲ್ ಪಕ್ಕದಲ್ಲಿ ಗ್ರೌಂಡಲ್ಲೇ ಅಂದರೆ ಉಡುಪಿ ವೈಭವ ಅಂತ ಹೋಟೆಲ್ ಇದೆ, ಎದುರುಗಡೆನೆ ಈ ಹೋಟೆಲ್ ಇದೆ. ಖಂಡಿತ ನೀವು ಬನ್ನಿ, ಊಟ ಮಾಡಿ, ತಿಂಡಿ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.